ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಭೇಟಿ ಆಗ್ತಿರುವುದು ಬೆಂಗಳೂರಿನ ಹತ್ತಿರ ಇದ್ದು ನಮ್ಮಲ್ಲೇ ಬಹಳಷ್ಟು ಜನರಿಗೆ ತಿಳಿಯದೇ ಇರುವ ಒಂದು ಅಚ್ಚರಿ, ಒಂದು ಜೀವಂತ ಇತಿಹಾಸ, ಒಂದು ಅನನ್ಯ ಪ್ರಕೃತಿ ಅದ್ಭುತ. ಅದೇನೆಂದರೆ ಅದೇ Dodda Aalada Mara. ಈ Dodda Aalada Mara ಬೆಂಗಳೂರು ದಕ್ಷಿಣ ತಾಲೂಕಿನಲ್ಲಿರುವಂತಹ ಕೇತೋಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರು ನಗರದಿಂದ ಕೇವಲ 28 ಕಿಲೋಮೀಟರ್ ದೂರ. ಇಲ್ಲಿಗೆ ಬಂದರೆ ಎಂಟ್ರಿ ಫೀಸು ಫ್ರೀ ಇರುತ್ತೆ. ಮಕ್ಕಳ ಜೊತೆ ಬಂದರೆ ತುಂಬ ಎಂಜಾಯ್ ಮಾಡ್ಬೋದು. ಇದು 400 ವರ್ಷಗಳ ಇತಿಹಾಸ ಇರುವಂತಹ ಮರ. ಆಶ್ಚರ್ಯವೇನೆಂದರೆ ಒಂದೇ ಆಲದ ಮರ 4 ಎಕರೆ ಪ್ರದೇಶದಲ್ಲಿ ಹರಡಿಕೊಂಡಿದೆ. ಎಲ್ಲಿ ನೋಡಿದರೂ ನಾವು ಆಲದ ಮರದ ಬಿಳಿಲುಗಳನ್ನು ಕಾಣಬಹುದಾಗಿದೆ. ಇಲ್ಲಿರುವ ಆಲದ ಮರವನ್ನ ಭಾರತದಲ್ಲಿರುವ ಅತ್ಯಂತ ಪುರಾತನವಾದ ಆಲದ ಮರ ಎಂದು ಗುರುತಿಸಲಾಗಿದೆ. ಈ ಆಲದ ಮರವು ಭಾರತದ ಪುರಾತನ ಆಲದ ಮರಗಳಲ್ಲಿ 4ನೇ ಸ್ಥಾನವನ್ನ ಪಡೆದಿರುವಂತಹ ಮರ. ಮೊದಲ 3 ದೊಡ್ಡ ಆಲದ ಮರಗಳು ಆಂಧ್ರ ಪ್ರದೇಶದಲ್ಲಿ ಮೆಹಬೂಬ್ ನಗರದಲ್ಲಿದೆ. ಇನ್ನ ಪಶ್ಚಿಮ ಬಂಗಾಳದ ಕೋಲ್ಕತ್ತಾ 2ನೇ ಸ್ಥಾನವನ್ನ ಪಡೆದಿದೆ. ತಮಿಳುನಾಡಿನ ಚೆನ್ನೈ 3ನೇ ಸ್ಥಾನವನ್ನ ಪಡೆದಿದೆ. ನಮ್ಮ ಬೆಂಗಳೂರು ಕೇತೋಹಳ್ಳಿಯ ಈ ಮರ 4ನೇ ಸ್ಥಾನವನ್ನ ಪಡೆದಿದೆ. ಈ ಆಲದ ಮರವು ಸುಮಾರು 95 ಅಡಿ ಎತ್ತರವನ್ನ ಹೊಂದಿದ್ದು 4 ಎಕರೆ ಪ್ರದೇಶದಲ್ಲಿ ವಿಸ್ತಾರಗೊಂಡಿದೆ. ಈ ಮರಕ್ಕೆ ಸುಮಾರು 400 ವರ್ಷಗಳ ಇತಿಹಾಸವಿದೆ. ಈ ಮರವನ್ನ ಫಸ್ಟ್ ಟೈಮ್ ಬಂದು ನೋಡಿದ್ರೆ ಒಂದು ಮರ ಅಂತ ಅನ್ಸೋದಿಲ್ಲ, ನೂರಾರು ಮರಗಳ ಗುಂಪಿನಂತೆ ಕಾಣುತ್ತೆ. ಯಾಕಂತಂದ್ರೆ ಆಲದ ಮರದಲ್ಲಿ ಬೇರುಗಳು ಕೆಳಗೆ ಬಿದ್ದು ನೆಲಕ್ಕೆ ತಗುಲಿ ಮತ್ತೆ ಹೊಸ ದಪ್ಪ ಕಾಂಡದಂತೆ ಬೆಳೆಯುತ್ತವೆ.
ಈ ಮರದೊಳಗೆ ಮುನೇಶ್ವರ ಸ್ವಾಮಿ ದೇವಾಲಯ ಸಹ ಇದೆ.
ಮುನೀಶ್ವರ, ಜಡೆ ಮುನೇಶ್ವರ ಅಂದರೆ ಅಪ್ಪ ಆಗಿದೆ ಮೈನ್ ಮರ.
ಹಾಂ
ಅದು ಬಿದ್ದೋಗಿ 25 ವರ್ಷ ಅರ್ಥ ಆಯ್ತಾ? ಈಗ ಒಂದೇ ಮರ 4 ಎಕರೆಯಲ್ಲಿ ಇದೆ.
ಹಾಂ
ಇದು ಜಡೆ ಮುನೀಶ್ವರ ದೇವಸ್ಥಾನ.
ಹ್ಞೂ
ಇಲ್ಲಿ ಗುರುವಾರ ಭಾನುವಾರ ಪೂಜೆ ನಡೀತದೆ.
ಮತ್ತೆ ವರ್ಷಕ್ಕೊಂದ್ಸಲ ಜಾತ್ರೆನ ನಡೆಯುತ್ತೆ ಜೋರಾಗಿ.
ಹಾಂ, ಜಾತ್ರೆ ಏಪ್ರಿಲ್ಗೆ ಜಾತ್ರೆ ನಡೀತದೆ. ಹಾಂ, ಜೋರಾಗಿ 30 ಊರಲ್ಲಿ ಸೇರಿ ಜಾತ್ರೆ ಮಾಡ್ತಾರೆ, ಜೋರಾಗಿ ನಡೀತದೆ ಜಾತ್ರೆ.
ಓಕೆ, ಇದು ಮುನೇಶ್ವರ ದೇವರು ಇಲ್ಲಿರೋದು.
ಹಾಂ ಹಾಂ, ಜಡೆ ಮುನೀಶ್ವರಂಗೆ ಮೈನ್ ಮರ ದೇವಸ್ಥಾನ ಹಿಂದಗಡೆ ಬಿದ್ದೋಗಿದೆ.
ಮೈನ್ ಮರ ಇಲ್ವಾ ಸರ್ ಇಲ್ಲಿ?
ಅದು ಬಿದ್ದೋಗಿ 25 ವರ್ಷ ಆಗಿದೆ ಮೈನ್ ಮರ ಬಿದ್ದೋಗಿ.
ಓಕೆ, ಬಿದ್ದೋಗಿ
ಅದು ರೂಟ್ ಸೈಡೆಲ್ಲ ಸುತ್ತು ಹೋಗ್ತಾ ಇರೋದು.
ಸುತ್ತ ಇರೋದೆಲ್ಲ ಇನ್ನೂ ಬೆಳೀತಾ ಇದೆ ಅನ್ಸುತ್ತಲ್ವಾ ಸರ್ ಅದು?
ಹಾಂ ಹಾಂ, ಬೆಳೀತಾ ಇದೆ, ಬೆಳೀತಾ ಇದೆ.
ಹಾಂ
ಅಷ್ಟೇ ಇರೋದು, ಏನು ಅಷ್ಟೇ, ಬೇರೆ ಏನಿಲ್ಲ.
ಹಾಂ, ಅದೇ
ಅಯ್ಯಪ್ಪಂದ ಇದು ಮರ.
ಮೈನ್ ಕರ್ನಾಟಕದಲ್ಲಿದೆ ಫಸ್ಟ್ನೇ ಮರ ಅನ್ಸುತ್ತಲ್ಲ ಸರ್?
ಹಾಂ, ನಮ್ಮ ಬೆಂಗಳೂರಿಗಿದೆ ಫಸ್ಟು.
ಬೆಂಗಳೂರು.
ಹಾಂ, ಅಡಿಯಾದಲ್ಲಿ ಇದೆಯಂತೆ, ಕಲ್ಕತ್ತಾದಲ್ಲಿ ಇದೆಯಂತೆ, ಕತ್ರೆ ಒಳಗಿದೆಯಂತೆ, ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಅವೇ ಇರೋ ಜಾಗಗಳಲ್ಲಿ.
ಹಾಂ, ಓಕೆ, ಅದೇ ಈಗ ಮೈನ್.
ಆಮೇಲೆ ಹೋಗಿ ಬಂದವ್ರು ಹೇಳ್ತಾರೆ, ನಾವು ಹೋಗಿ ನೋಡಿಲ್ಲ ಕಣ್ಣಲ್ಲಿ.
ಹಾಂ ಹಾಂ
ಈಗ ಹೋಗಿ ಅಲ್ಲಿಂದ ಬಂದಿರ್ತಾರಲ್ಲ ಅವರು, ಇಂಥ ಜಾಗದಲ್ಲಿ ಹಿಂಗದೆ ಅಂತ ಇಲ್ಲಿಗೆ ಬಂದವ್ರು ಹೇಳ್ತಾರೆ ಅಷ್ಟೇ.
ಇದೆ. ಹಾಂ, ಅದೇ. Okay sir, thank you sir.
ಹಾಂ, ಆಮೇಲೆ 4 ತಲಾಂತರ ಕಳೆದೋಗಿದೆ.
ಹ್ಞೂ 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 ನಿಮ್ಮ ಫ್ಯಾಮಿಲಿಯವರೇ ಇಲ್ಲಿ ಪೂಜೆ ಮಾಡ್ತಾ ಇರೋದು.
ನಾನು 5ನೇ ತಲೆ ಪೂಜೆ ನಮ್ಮ ಫ್ಯಾಮಿಲಿಯಲ್ಲೇ ಮಾಡ್ಕೊಂಡು ಬಂದಿರೋದು.
ಇದೇನು ಗೌರ್ಮೆಂಟಿಗೆ ಸೇರಿದೆ ಸರ್ ಇದು?
ನಾನು ಅಲ್ಲ, ಲಾಲ್ಬಾಗ್ ಆಗಿದೆ ಮರ.
ಹಾಂ,
ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಲಾಲ್ಬಾಗ್ ಆಗಿದೆ ಒಂದು ಮರ.
ಓಕೆ.
ಇದು ದೇವಸ್ಥಾನ ಪ್ರಭೃತಿಯಲ್ಲೇ ಇದೆ.
ಹಾಂ, ಓಕೆ.
ಎಲ್ಲ ನಿಮ್ಮಂಥ ಭಕ್ತಾದಿಗಳೇ ಇಟ್ಕೊಂಡಿದ್ದಾರೆ, ಗೌರ್ಮೆಂಟಿಗೆ ಕೊಟ್ಟಿದ್ದಾರೆ, ಲಾಲ್ಬಾಗ್.
ಈ ಮರ ಮಾತ್ರ ಲಾಲ್ಬಾಗ್ ಇದರಲ್ಲಿ ಸೇರ್ಕೊಂಡಿದ್ದು, ಗೌರ್ಮೆಂಟಿಗೆ ಸೇರ್ಕೊಂಡಿದ್ದೆ.
ಹಾಂ, ಸೇರಿಸ್ಕೊಂಡಿದ್ದಾರೆ. ಅದು ಏನು ಫ್ರೀಯಾಗೆ ಬರ್ಕೊಟ್ಬಿಟ್ಟಿದ್ದಾರೆ ದೇವರ ಹೆಸರಿನಲ್ಲಿ.
ಹಾಂ, ಓಕೆ,
ಅದರಲ್ಲಿ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ತಾರೆ.
ಅದರಲ್ಲಿ ಮೇಂಟೆನೆನ್ಸ್ ಮಾಡಿಕೊಂಡು.
ಹಾಂ
Okay sir, thank you sir. ಹಾಂ.
ಹಾಂ, ಓಕೆ.
ಇಷ್ಟು ದೊಡ್ಡ ಆಲದ ಮರವನ್ನ ಯಾರ್ ನೆಟ್ರು ಅಂತ ಇಷ್ಟಿನ ಕೇಳಕ್ ಹೋದ್ರೆ, ಸ್ಥಳೀಯ ಕಥೆಯ ಪ್ರಕಾರ ಇದಕ್ಕೂ ಒಂದು ರೋಚಕವಾದಂತಹ ಕಥೆ ಇದೆ. ಒಂದ್ ಕಾಲದಲ್ಲಿ ಈ ಸ್ಥಳದಲ್ಲಿ ಧಾನ್ಯದ ಕಣ ಮಾಡ್ತಿದ್ರಂತೆ. ರಾಮಾಯಣ ಮಹಾಭಾರತದ ಕಾಲದಂತೆಲ್ಲ ಕೃಷಿ ಕೆಲಸ ಬದುಕಿನ ಕೇಂದ್ರವಾಗಿತ್ತಂತೆ ಇಲ್ಲಿ. ಒಂದು ದಿನ ಕಣದ ಮಧ್ಯಭಾಗದಲ್ಲಿ ಕೃಷಿಕರು ಆಲದ ಕಡ್ಡಿಯನ್ನ ನೆಟ್ಟರು. ಇದನ್ನ ಮೇಟಿ ಅಂತ ಕರೀತಾರೆ. ಅದೇ ಕಡ್ಡಿ ಒಂದೇ ರಾತ್ರಿಯಲ್ಲಿ ಚಿಗುರಿ ದೊಡ್ಡದಾಯಿತು. ಜಮೀನಿನ ಮಾಲೀಕನಿಗೆ ಈ ಚಿಗುರಿದ ಕಡ್ಡಿಯನ್ನ ನೋಡಿ ಆಶ್ಚರ್ಯವಾಗಿದ್ದಲ್ಲದೆ ಶಾಸ್ತ್ರವನ್ನ ಕೇಳಲು ಹೋದ್ರಂತೆ. ಇದು ದೇವರ ಮಹಿಮೆ ಎಂದಾಗ ಅದೇ ರಾತ್ರಿ ಮಾಲೀಕನಿಗೆ ಮುನೇಶ್ವರ ಸ್ವಾಮಿ ಕನಸಿನಲ್ಲಿ ಬಂದು ಹೇಳಿದರಂತೆ, ಈ ಮರವನ್ನ ಕಡಿಯಬೇಡಿ, ನಾನೇ ಇಲ್ಲಿ ನೆಲೆಸುತ್ತೇನೆ, ನನ್ನನ್ನು ಇಲ್ಲಿ ಪೂಜೆ ಮಾಡಿ ಅಂತ. ಆ ದಿನದಿಂದ ಈ ಮರವನ್ನ ದೇವರ ಮರವಾಗಿ ಗೌರವಿಸಿ ಕಾಪಾಡಲಾಗಿದೆ. ಇಂದು ಈ ಮರವನ್ನ ಕರ್ನಾಟಕ ತೋಟಗಾರಿಕೆ ಇಲಾಖೆ ನೋಡ್ಕೊಳ್ತಾ ಐತೆ. ಮರವನ್ನ ಕಾಪಾಡಲು ಸುತ್ತ ಕಬ್ಬಿಣದ ಗೇಟ್ಗಳನ್ನ ನಿರ್ಮಿಸಲಾಗಿದೆ. ಅಲ್ಲಲ್ಲಿ ಕುತ್ಕೊಳೋದಕ್ಕೆ ಅಂತ ಕಲ್ಲಿನ ಬೆಂಚ್ಗಳು ಸಹ ಇವೆ. ಇಲ್ಲಿ ಬಂದ್ರೆ ಕುಡಿಯುವ ನೀರಿನ ವ್ಯವಸ್ಥೆ ಇದೆ. ಆದ್ರೆ ಕೋತಿಗಳ ಸಂಖ್ಯೆ ಸ್ವಲ್ಪ ಜಾಸ್ತಿನೇ ಇದೆ. ನಾವೇನಾದ್ರೂ ಬ್ಯಾಗು ಆತರ ಆಹಾರ ಏನಾದ್ರು ತಗೊಂಡೋದ್ರೆ ಹುಷಾರಾಗಿ ಇಟ್ಕೋಬೇಕು. ಇಲ್ಲಿಗೆ ಬಂದ್ರೆ ಏನ್ ಮಾಡ್ಬೋದಪ್ಪ ಅಂತಂದ್ರೆ ಶಾಂತವಾಗಿ ಕೂತ್ಕೊಂಡು ಪ್ರಕೃತಿಯ ಸೌಂದರ್ಯವನ್ನ ಅನುಭವಿಸಬಹುದು. ಮಕ್ಕಳಿಗೆ ಶಿಕ್ಷಣಾತ್ಮಕವಾದ ಸ್ಥಳ ಕೂಡ ಇದಾಗಿದೆ. ಫೋಟೋ ಶೂಟ್ಗಂತೂ ಅತ್ಯುತ್ತಮವಾದ ಸ್ಥಳ. ಫ್ರೆಂಡ್ ಜೊತೆ ಬಂದ್ರೆ ಚಿಲ್ ಮಾಡ್ಬೋದು. ಈವ್ನಿಂಗ್ ವಾಕ್ ಅಂತೂ ಪರ್ಫೆಕ್ಟ್ ಆದ ಸ್ಥಳ ಇದು. ಇಲ್ಲಿ 10ರಿಂದ 15 ನಿಮಿಷ ಇದ್ರೂ ಸಾಕು, ಮನಸ್ಸು ರಿಫ್ರೆಶ್ ಆಗುತ್ತೆ. ಇಲ್ಲಿಗೆ ಬರೋದು ಹೇಗಪ್ಪ ಅಂತಂದ್ರೆ ಮೆಜೆಸ್ಟಿಕ್ ನಿಂದ ಕೆಂಗೇರಿ, ಕೆಂಗೇರಿಯಿಂದ ದೊಡ್ಡಾಲದ ಮರಕ್ಕೆ ನೇರ ಬಸ್ಸಿನ ವ್ಯವಸ್ಥೆ ಇದೆ. ಬಸ್ಸು ಮರದ ಪಕ್ಕದಲ್ಲೇ ಬಂದು ನಿಲ್ಲುತ್ತೆ. ಕಾರು ಅಥವಾ ಬೈಕ್ ಮೂಲಕ ಬರೋದಾದ್ರೆ ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಮೈಸೂರು ರೋಡು, ಮೈಸೂರು ರೋಡಿಂದ ಕೆಂಗೇರಿ, ಕೆಂಗೇರಿಯಿಂದ ಕೇತೋಹಳ್ಳಿ, ಕೇತೋಹಳ್ಳಿಯಿಂದ Dodda Aalada Mara. ರೋಡ್ ಮಾತ್ರ ತುಂಬಾ ಚೆನ್ನಾಗಿದೆ. ನಾವು ಬಹಳ ಬಾರಿ ದೂರದ ಸುಂದರ ಸ್ಥಳಗಳಿಗೆ ಹೋಗ್ತೇವೆ, ಆದ್ರೆ ಇಷ್ಟೊಂದು ಅಪೂರ್ವ ಪ್ರಕೃತಿಯ ಅದ್ಭುತ ನಮ್ಮ ಬೆಂಗಳೂರು ಹತ್ರನೇ ಇದೆ. ಜೀವನದಲ್ಲಿ ಒಂದು ಸ್ಮಾಲ್ ಬ್ರೇಕ್ ಬೇಕು ಅಂತಂದ್ರೆ ಇಲ್ಲಿಗೆ ಬನ್ನಿ. ಧನ್ಯವಾದಗಳು ಸ್ನೇಹಿತರೆ. ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೀಗೆ ಭೇಟಿ ಆಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಜೈ ಮುನೇಶ್ವರ ಸ್ವಾಮಿ.